ನಿಮ್ಮ ಹತ್ರ ಚರ್ಚೆ ಮಾಡಬೇಕಂತ ಬಂದಿರುವಂಥ ವಿಚಾರ ನಿಜಕ್ಕೂ ಭಾಳ ಅತ್ಯಗತ್ಯವಾಗಿ ಸರ್ಕಾರಕ್ಕೆ, ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸುವಂತಹ ಒಂದು ಪ್ರಯತ್ನ. ಶಿವಮೊಗ್ಗ ನಗರ ಮಲೆನಾಡಿನ ಹೆಬ್ಬಾಗಿಲು ಅಂತೀವಿ, ಸ್ಮಾರ್ಟ್ ಸಿಟಿ ಅಂತೀವಿ. ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ ಎಲ್ಲ ರೀತಿಯಲ್ಲಿ ಕೂಡ ನಮ್ಮ ನಗರ ಮುಂದಾಳತ್ವದಲ್ಲಿ, ರಾಜ್ಯದಲ್ಲಿಯೇ ಮುಂದಾಳತ್ವದಲ್ಲಿ ಇರುವಂತಹ ಒಂದು ಸುಂದರ ನಗರ. ಈ ನಗರಕ್ಕೆ ಒಂದು ಹೆಮ್ಮೆ ಬರಲಿಕ್ಕೆ ಕೂಡ ಹತ್ತು ಹಲವಾರು ಕಾರಣಗಳಿದ್ದಾವೆ. ಅದರಲ್ಲಿ ಒಂದು ಪ್ರಮುಖವಾದ ಅಂಶ, ಪ್ರತಿದಿನ ಬೆಳಗ್ಗೆ ಕಾಯಕವೇ ಕೈಲಾಸ ಅಂತ ಹೇಳಿ ನಮ್ಮ ನಗರವನ್ನು ಶುಚಿಯಾಗಿ ಇಡಲಿಕ್ಕೆ ತಮ್ಮ ಪ್ರಾಮಾಣಿಕ ಪ್ರಯತ್ನ ಮಾಡುವಂತಹ ಪೌರಕಾರ್ಮಿಕರು. ಪೌರಕಾರ್ಮಿಕರಿಗೆ ಅವರೆಷ್ಟು ಅವರ ಅವಶ್ಯಕತೆ ಇದೆ ಅಂತೇಳಿ ನಮಗೆ ನಿಮಗೆ ಚೆನ್ನಾಗಿ ಗೊತ್ತಿದೆ. ಅವರು ಒಂದು ದಿನ ಏನಾದರೂ ಯಾವುದಾದ್ರೂ ವಿಚಾರದಲ್ಲಿ ಸ್ಟ್ರೈಕೋ ರಜಾನೋ ಏನಾದರೂ ಮಾಡಿದ್ರೆ ನಗರದ ಎಲ್ಲ ಭಾಗಗಳಲ್ಲಿ ಅಲ್ಲಲ್ಲೇ ಅಲ್ಲಲ್ಲೇ ದೊಡ್ಡ ದೊಡ್ಡ ಗುಡ್ಡ ಏರ್ ನಿಂತಿರುತ್ತೆ, ಕಸದ ರಾಶಿಗಳು ನಿಂತಿರುತ್ತೆ. ಅದು ನಾವು ನೀವೆಲ್ಲರೂ ಕೂಡ ನೋಡಿದ್ದೀವಿ. ತಕ್ಷಣ ಎಲ್ಲ ಲೀಡರ್ಗಳು ಹೋಗೋದು, ಅವ್ರು ಎಲ್ಲಿ ಕೂತಿರ್ತಾರೆ ಅಲ್ಲಿ ಹೋಗೋದು, ಅವ್ರ ಮನವೊಲಿಸೋದು, ಬನ್ನಿ ಅನ್ ಕರೆಯೋದು, ಇದೆಲ್ಲ ಸರ್ವೇ ಸಾಮಾನ್ಯ. ಹಿಂದಿನ ದಿನಗಳಲ್ಲಿ ನಾನು ಕೂಡ ನಗರಸಭಾ ಸದಸ್ಯನಾಗಿದ್ದಾಗ, ಶಾಸಕನಾಗಿದ್ದಾಗ ಪ್ರಯತ್ನ ಮಾಡಿರುವಂತಹದ್ದು. ಆದರೆ ಎಲ್ಲೋ ಒಂದು ಕಡೆ ನಾವೆಲ್ಲರೂ ಸೇರಿ ಅವರಿಗೆ ಮೋಸ ಮಾಡ್ತಾ ಇದ್ದೀವ ಆ ಜನಕ್ಕೆ. ಅವರ ಅವಶ್ಯಕತೆ ಅತ್ಯವಶ್ಯಕ ನಮಗೆ, ನಮಗೆ ನಮ್ಮ ಊರಿಗೆ. ನಮ್ಮ ಮನೇಲೇ ಒಂದು ಹೊತ್ತು ಕಸ ಹೊಡಿಲಿಲ್ಲ ಅಂದರೆ, ಒಂದೇ ಹೊತ್ತು ಕಸ ಹೊಡಿಲಿಲ್ಲ ಅಂದರೆ ಓಡಾಡ್ತಾ ಇದ್ದರೆ ಕಾಲಿಗೆಲ್ಲ ಧೂಳು ಅಂಟೋದು, ಚುಚ್ಚೋದು ಎಲ್ಲ ಪ್ರಾರಂಭ ಆಗ್ತದೆ.
ಈ ಪೌರ ಕಾರ್ಮಿಕರು ಅದೇ ರೀತಿ ಒಂದು ಹೊತ್ತು ಕೆಲಸ ಮಾಡಲಿಲ್ಲ ಅಂದರೆ ಊರಿನಲ್ಲಿ ಕಸದ ರಾಶಿ, ನೈರ್ಮಲೀಕರಣ ಇಲ್ಲ, ಆ ರೋಗ ಬರುತ್ತೆ ಈ ರೋಗ ಬರುತ್ತೆ ಅಂತೇಳಿ ನಾವೆಲ್ಲರೂ ಕೂಡ ಕೇಳಿದ್ದೀವಿ, ನೋಡಿದ್ದೀವಿ. ಈ ಪೌರ ಕಾರ್ಮಿಕರಿಗೋಸ್ಕರ ನಾನು ಹಿಂದೆ ಶಾಸಕನಾಗಿದ್ದಾಗ ಒಂದು ಯೋಜನೆಯನ್ನು ತಂದು ಪೌರ ಕಾರ್ಮಿಕರ ಗೃಹಭಾಗ್ಯ ಅಂತೇಳಿ ಒಂದು ಯೋಜನೆಯನ್ನು ತಂದಿದ್ವಿ. ಅದಕ್ಕೆ ಬೇಕಾದಂತಹ ಹಣ ಕೂಡ ತಂದಿದ್ವಿ. ಆ ನಂತರದಲ್ಲದು ನನ್ನ ನಂತರ ಚುನಾವಣೆ ಬಂತು, ನಾನು ಸೋತೆ, ನಂತರ ಬೇರೆ ಸರ್ಕಾರ ಕೂಡ ಬಂತು, ಎಲ್ಲ ಆಯಿತು. ಆದರೆ ಈ ಪೌರ ಕಾರ್ಮಿಕರಿಗೆ ಮನೆಯನ್ನು ಕಟ್ಟಿಕೊಡುವಂತಹ ಒಂದು ಕೆಲಸಕ್ಕೆ ಆಗಾಗಲೇ ನಾವೆಲ್ಲ ಸರಿಯಾದ ರೀತಿಯಲ್ಲಿ ಪ್ಲಾನ್ ಮಾಡಿ ಎಲ್ಲ ವ್ಯವಸ್ಥೆ ಮಾಡಿಟ್ಟು ಹೋಗಿದ್ರಿಂದ ಅದು ಕಾರ್ಯರೂಪಕ್ಕೆ ಬರಲಿಕ್ಕೆ ಪ್ರಾರಂಭ ಆಯಿತು. ಅದರ ಪ್ರಕಾರದಲ್ಲಿ ನೂರ ಅರವತ್ತ ಒಂಬತ್ತು ಮನೆಗಳನ್ನು ಕಟ್ಕೊಡ್ಬೇಕು. ಅಷ್ಟು ಜನನ ಸೆಲೆಕ್ಟ್ ಕೂಡ ಮಾಡಿದ್ವಿ, ಯಾರ್ಯಾರಿಗೆ ಮನೆ ಕೊಡಬೇಕು ಯೋಜನೆ. ಅದು ನಾಲ್ಕು ಪ್ಯಾಕೇಜ್ ಮಾಡಿ, ಜಿ ಪ್ಲಸ್ ಟೂನಲ್ಲಿ ನಾಲ್ಕು ಪ್ಯಾಕೇಜ್ ಮಾಡಿ ಅದಕ್ಕೆ ಹದಿನೇಳು ಕೋಟಿ ಏನಪ್ಪ ಹಾಂ ಅದಕ್ಕೆ ಒಟ್ಟಾರೆ ಹದಿನೇಳು ಕೋಟಿ ಪ್ರಾಜೆಕ್ಟ್ ಕೂಡ ಆಯಿತು. ಒಂದು ವಿಚಾರ ಅಂದರೆ ಇಪ್ಪತ್ತೇಳು ನಾಲ್ಕನೇ ತಿಂಗಳು ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಗೆ ಟೆಂಡರ್ ಪಡೆದಂತಹ ವ್ಯಕ್ತಿ ಐದು ಸಾವಿರ ರೂಪಾಯಿ ಚಾಪಾ ಕಾಗದದಲ್ಲಿ ಬರ್ಕೊಡ್ತಾನೆ. ಇಪ್ಪತ್ತ ಆರು ಐದು ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ನಾನು ಅಷ್ಟು ಜನಕ್ಕೂ ಮನೆಯನ್ನು ಬಿಟ್ಟುಕೊಡ್ತೇನೆ. ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತೊಂದು, ಇಪ್ಪತ್ತಾರು ಐದು ಮೂರು, ಜನವರಿ ಫೆಬ್ರವರಿ ಮಾರ್ಚ್, ಇಪ್ಪತ್ತಾರು ಮೂರು ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಒಂದು ವರ್ಷಕ್ಕೆ ಮಾಡಿಕೊಡ್ತೀನಿ ಅಂತೇಳಿ ಐದು ಸಾವಿರದ ಚಾಪಾ ಕಾಗದದಲ್ಲಿ ಬರೆದು ಕೊಟ್ಟು ಟೆಂಡರ್ನ ಪೂರ್ತಿ ಫಾರ್ಮಾಲಿಟೀಸ್ ಮಾಡಿ ಸುಮಾರು ಹನ್ನೊಂದು ಪರ್ಸೆಂಟ್ ಅವನಿಗೆ ಎಬೋ ಕೂಡ ಕೊಡ್ತಾರೆ ಅವತ್ತು. ಈಗ ನಾವು ಎಲ್ಲಿದ್ದೀವಿ?
ಎರಡು ಸಾವಿರದ ಇಪ್ಪತ್ನಾಲ್ಕು ಒಂಬತ್ತನೇ ತಿಂಗಳಲ್ಲಿ ಇದ್ದೀವಿ. ಇಪ್ಪತ್ತೊಂದು ಮಾರ್ಚಲ್ಲಿದೆ, ಇಪ್ಪತ್ನಾಲ್ಕು ಒಂಬತ್ತನೇ ತಿಂಗಳಲ್ಲಿದೆ. ಪೌರ ಕಾರ್ಮಿಕರು ಪಾಪ ಅವ್ರವ್ರದ್ದೇ ಅವ್ರದ್ದೇ ಆದ ಕೆಲಸ, ಅವ್ರ ದಿನನಿತ್ಯ ಊರನ್ನ ಕಸ ಹೊಡಿಬೇಕು, ಕ್ಲೀನ್ ಮಾಡಿಡಬೇಕು, ಅಲ್ಲಿಗೆ ಇದ್ದಾರೆ. ಇದು ಆರು ಎಕರೆ ಎನ್ ಇ ಎಸ್ ಕಾಲೇಜ್ ಹಿಂಭಾಗದಲ್ಲಿ ಆರು ಎಕರೆ ಅವತ್ತೇ ನಾವು ಅದನ್ನು ಸ್ಥಳ ಪರಿಶೀಲನೆ ಮಾಡಿ. ಇದೊಂದೇ ಅಲ್ಲ, ಇದರ ಜೊತೆಗೆ ಇವರಿಗೋಸ್ಕರ ಚಿಕ್ಕಲ್ನಲ್ಲಿ ಒಂದು ದೊಡ್ಡ ಸಮುದಾಯ ಭವನ, ಒಂದು ಸಮುದಾಯ ಭವನ ಕೂಡ ಅದ್ರ ಕಥೆನೂ ಇದೆ. ಅದು ಮೂರು ಕೋಟಿ ಚಿಲ್ಲರೆ. ಇದರಲ್ಲಿ ಎಂಟು ಕೋಟಿ ಈಗಾಗಲೇ ಮನೆಗಳ ಬಾಬ್ತು ಪೇಮೆಂಟ್ ಮಾಡಾಗಿದೆ. ಫಿಫ್ಟಿ ಪರ್ಸೆಂಟ್ ಅಲ್ಲಿ ಹೋಗಿ ನೋಡ್ಬೋದು ಯಾರು ಬೇಕಾದರೂ. ಫಿಫ್ಟಿ ಪರ್ಸೆಂಟ್ ಕೆಲಸ ಆದಂಗೆ ಏನು ಕಾಣ್ತಾ ಇಲ್ಲ. ಫಿಫ್ಟಿ ಪರ್ಸೆಂಟ್ ಪೇಮೆಂಟ್ ಆಗಿದೆ. ಸಭಾಭವನದ್ದು ಹೆಚ್ಚು ಕಮ್ಮಿ ಎರಡು ಕೋಟಿ ಅರವತ್ತೈದು ಲಕ್ಷ ರೂಪಾಯಿ ಪೇಮೆಂಟ್ ಮಾಡಿದ್ದಾರೆ. ಮೂರು ಐವತ್ತ್ಮೂರು ಸಭಾಭವನದ ಕಾಸ್ಟ್, ಎಸ್ಟಿಮೇಟ್ ಕಾಸ್ಟ್, ಅದರಲ್ಲಿ ಎರಡು ಕೋಟಿ ಅರವತ್ತೈದು ಲಕ್ಷ ಪೇಮೆಂಟ್ ಮಾಡಿದೆ. ಅದು ಒಂದು ಎಪ್ಪತ್ತೈದು ಪರ್ಸೆಂಟ್ ಆಗಿರ್ಬೋದು. ಒಬ್ಬರೇ ಒಂದು ಎರಡಕ್ಕೂ ಒಬ್ಬರಿಗೆ ಕೊಟ್ಟಿದ್ದಾರೆ, ಹೊರಗಡೆಯವರು ಅನ್ಸುತ್ತೆ. ನಾನು ಅದನ್ನು ಮೂಲ ಹುಡುಕ್ಲಿಲ್ಲ. ನಾವೇನಿದು ನಮ್ಮ ಲ್ಯಾಬ್ಸ್ ಏನಿದೆ, ಈಗ ಅಧಿಕಾರಿಗಳು ಏನು ಹೇಳ್ತಾರೆ, ನಾವು ನೋಟಿಸ್ ಕೊಟ್ಟಿದ್ದೀವಿ, ನೋಟಿಸ್ ಕೊಡೋದು, ಪೋಸ್ಟ್ ಮಾಡೋದು. ನಮ್ಮನೆ ಏನಾರು ನಾವು ಕಟ್ಟಬೇಕಾದ್ರೆ ಒಂದೇ ಒಂದಿನ ಎರಡು ದಿನ ಹೇಳಿದ್ದಕ್ಕಿಂತ ಎಕ್ಸ್ಟ್ರಾ ರಜಾ ಮಾಡಿದ್ರೆ ನಾವು ಸ್ಕೂಟ್ರೋ ಕಾರೋ ಹಾಕ್ಕೊಂಡು ಮೇಸ್ತ್ರಿ ಮನೆ ಹತ್ರ, ಇಂಜಿನಿಯರ್ ಮನೆ ಹತ್ರ ಹೋಗ್ತೀವ ಇಲ್ಲ? ಅವನು ಎಲ್ಲ ಬರ್ಕೊಟ್ಟಿಯಾನೆ, ಚಾಪ ಕಾಗದದಲ್ಲಿದೆ, ಮತ್ತೊಂದರಲ್ಲಿದೆ, ಎಲ್ಲ ಕಾನೂನು ಕಟ್ಲೆ ಎಲ್ಲ ಪ್ರಕಾರವಾಗೇ ನಡೆದಿರುತ್ತೆ. ಯಾಕೆ ಯಾರು ಅದ್ರ ಬಗ್ಗೆ ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ಯಾಕೆ ಮಾತಾಡ್ತಾ ಇಲ್ಲ? ಯಾಕೆ ಮೌನಕ್ಕೆ ಶರಣಾಗಿದ್ದಾರೆ? ಏನು ಪೌರ ಕಾರ್ಮಿಕರದ ಮನೆ ತಾನೆ, ಬೇರೆ ಯಾರ್ದಾರಾಗಿದ್ರೆ? ನಿಜವಾಗ್ಲೂ ಬಹಳ ದುಃಖದಿಂದ ಬೇಜಾರಿನಿಂದ ಈ ಸನ್ ಈ ವಿಚಾರನ ನಾನು ಪ್ರಸ್ತಾಪ ಮಾಡಲಿಕ್ಕೆ ಬಂದಿದ್ದೀನಿ. ನಾವು ಎಲ್ಲರೂ ಕೂಡ, ನಮ್ಮ ಪಕ್ಷ ಕೂಡ ಅವ್ರ ಪರವಾಗಿ ನಿಲ್ತೀವಿ. ಅವ್ರು ಯಾವುದೇ ರೀತಿಯ ಹೋರಾಟ ಏನು ಕಲ್ಪಿಸಿದ್ರು ಕೂಡ ನಾವು ಅವ್ರ ಜೊತೆಗೆ ಬೆನ್ನೆಲುಬಾಗಿ ನಿಲ್ತೀವಿ. ಮತ್ತು ತಮ್ಮ ಮೂಲಕ ಜಿಲ್ಲಾ ಮಂತ್ರಿಗಳಿಗೆ, ಮತ್ತು ಜಿಲ್ಲಾಧಿಕಾರಿಗಳಿಗೆ, ಆಯುಕ್ತರಿಗೆ, ಇದು ಸಂಪೂರ್ಣ ಅಗ್ರಿಮೆಂಟ್ ಆಗೋದು ಆಯುಕ್ತರ ಕಡೆಯಿಂದ. ಆಯುಕ್ತರಿಗೆ ಈಗ ನಮ್ಮ ಬ ಕಾರ್ಪೊರೇಷನ್ ಬಾಡಿ ಕೂಡ ಇಲ್ಲ, ಹಾಗಾಗಿ ರೀಜನಲ್ ಕಮಿಷನರ್, ಪ್ರಾದೇಶಿಕ ಆಯುಕ್ತರು ಅವರಿಗೆ ಕೂಡ ಮುಖ್ಯವಾಗಿ ಅವ್ರದ್ದೇ ಜವಾಬ್ದಾರಿ ಜಾಸ್ತಿ. ಕಮಿಷನರು ಕಮಿಷನರ್ ಏನು ಕೆಲಸ ಮಾಡ್ತಾ ಇದ್ದಾರಾ ಇಲ್ಲ ನೋಡೋದು ಯಾರು ಈಗ ಇಲ್ಲಿಗೆ ಇನ್ಚಾರ್ಜ್ ಬಂದಿರೋರು ತಾನೆ, ಅವ್ರ ಜವಾಬ್ದಾರಿ ಹೆಚ್ಚಿದೆ ಇದರಲ್ಲಿ,
ಬಿಲ್ಡಿಂಗ್ ಕಾಮಗಾರಿ.
ಅವ್ರ ಜವಾಬ್ದಾರಿ ತುಂಬ ಹೆಚ್ಚಿದೆ, ಅವರು ಕೂಡ ಗಮನ ಹರಿಸ್ಬೇಕು ಅಂತೇಳಿ ನಾನು ಒತ್ತಾಯವನ್ನು ಮಾಡ್ತೀನಿ. ಆಮೇಲೆ ಆಗಿರೋ ಕಾಮಗಾರಿ ಸಂಪೂರ್ಣ ಕಳಪೆ ಕಾಮಗಾರಿ ಮಾಡಿದ್ದಾರೆ ಜಿಲ್ಲಾಧಿಕಾರಿಗಳು. ಇದಕ್ಕೊಂದು ಕಾಮಗಾರಿನ ಚೆಕ್ ಮಾಡಲಿಕ್ಕೆ ಒಂದು ತಂಡನ ಬಿಡಬೇಕು. ಯಾಕೆ ಅಂತಂದರೆ ಇದು ಯಾರೋ ಏ ಪೌರ ಕಾರ್ಮಿಕರು ಮನೆ ತಾನೇ ಇರ್ತಾರೆ ಬಿಡು ಅನ್ನೋ ಮಾತು ಬರಬಾರ್ದು. ದುಡ್ಡು ಸರ್ಕಾರದ ದುಡ್ಡು ಎಷ್ಟು ಕೊಡಬೇಕು ಅಷ್ಟು ಸರಿಯಾಗಿ, ಇನ್ನೂ ಹನ್ನೊಂದು ಪರ್ಸೆಂಟ್ ಎಬೋನೇ ಕೊಡ್ತಾ ಇದ್ದೀವಿ. ಯಾಕೆ ಕಳಪೆ ಕಾಮಗಾರಿ? ಆಮೇಲೆ ಯಾಕೆ ಸರಿಯಾದ ಟೈಮಿಗೆ ಕೊಡಬಾರ್ದು? ಎಷ್ಟು ಜನ ನನಗೊಂದು ಸ್ವಂತ ಮನೆ ಆಯಿತು ಅಂದ್ಕೊಂಡವರು ಸತ್ತೇ ಹೋದರು, ಎಷ್ಟೋ ಜನ ರಿಟೈರ್ಡ್ ಆದರು. ನಾನು ನಿನ್ನೆ ಕೂಡ ಸಂಘದ ಅಧ್ಯಕ್ಷರ ಹತ್ರ ಮಾತನಾಡ್ತಾ ಇದ್ದೆ. ಅವಾಗ ಇಲ್ಲ, ನಾವೆಲ್ಲ ತೀರ್ಮಾನ ಮಾಡಿದ್ದೀವಿ, ಇವ್ರ ಮನೆಗಳು ಕೊಟ್ಟ ತಕ್ಷಣ ಆ ಕುಟುಂಬದವ್ರಿಗೆ ಕೊಡಬೇಕು ಅಂತ ಕೂಡ ಚಿಂತನೆ ಮಾಡ್ತಾ ಇದ್ದೀವಿ ಅಂತೇಳಿ ಕೂಡ ಪಾಪ ಅಂತ ಇದ್ರು.
ಪೌರ ಕಾರ್ಮಿಕರ ವಂತಿಗೆ ಇದೆಯಾ ಅದಕ್ಕೆ?
ಅದು ಅದಕ್ಕೆ ನಾವು ಅವಾಗ ಒಂದು ಪ್ಲಾನ್ ಮಾಡಿದ್ವಿ. ಇವ್ರದ್ದು ಒಂದು ಪಾರ್ಟ್ ಬರುತ್ತಲ್ಲ, ಅದರಲ್ಲಿ ಗ್ರ್ಯಾಂಟ್ ಇರುತ್ತೆ ನಮ್ಮ ಹತ್ರ, ಈ ಎಸ್ ಸಿ ಎಸ್ ಟಿ ಇದರಲ್ಲಿ ಮತ್ತೊಂದರಲ್ಲಿ ಗ್ರ್ಯಾಂಟ್ಗಳಿರುತ್ತೆ ಕಾರ್ಪೊರೇಷನಲ್ಲಿ. ಆ ಗ್ರ್ಯಾಂಟನ್ನು ತೆಗೆದು ಆ ಇವರ ಪೋರ್ಷನ್ನಿಂದ ಹಾಕಬೇಕು ಅಂತನೂ ಕೂಡ ಪ್ಲಾನ್ ಮಾಡಿದ್ವಿ. ಅದನ್ನೇ ಅದನ್ನೇ ಹೇಳಕ್ ಹೊರಟೆ. ಈಗ ಅವರು ಒಂದು ಎಂಟು ಲಕ್ಷ ರೂಪಾಯಿ ಮನೆ, ಅವರು ಐವತ್ತು ಸಾವಿರ ಕಟ್ಟಬೇಕು, ಒಂದು ಲಕ್ಷ ಕಟ್ಟಬೇಕು ಅಂತಿದ್ರೆ ಅವರ ಪೋರ್ಷನನ್ನು ಕೂಡ ನಾವೇ ಸ ನಮ್ಮ ಕಾರ್ಪೊರೇಷನ್ನಿಂದ ಕೊಡಲಿಕ್ಕೆ ತಯಾರಿ ಮಾಡಿ ಇಟ್ಟಿದ್ವಿ. ಇದೆಲ್ಲ ವ್ಯವಸ್ಥೆ ಮುಗ್ದಿರೋದು. ಈಗ ಆಗಬೇಕಾಗಿರೋದು ಇಂಪ್ಲಿಮೆಂಟೇಷನ್. ನಾನು ಕೆಲಸ ಮಾಡ್ತೀನಿ ಅಂತ ಟೆಂಡರ್ ತೊಗೊಂಡವನ ಹತ್ರ ಕೆಲಸ ಮಾಡಿಸ್ಬೇಕಾಗಿರೋ ಜವಾಬ್ದಾರಿ ನಮ್ಮದು. ಏನು ಮಾಡಿದ್ದೀರಾ ಕೇಳಿದ್ರೆ ನಾವು ನೋಟಿಸ್ ಕೊಟ್ಟಿದ್ದೀವಿ, ನಮ್ಮ ಕೈಯಲ್ಲಾಗೋದಷ್ಟೇ. ಇವ್ರದ್ದೇ ಮನೆ ಕಟ್ಟೋದಾಗಿದ್ರೆ ಪಾಲಿಕೆಯಿಂದನೇ ಕೊಡೋದು. ಎಲ್ಲ ದುಡ್ಡು ಪಾಲಿಕೆಗೆ ಬಂದಿರುತ್ತೆ. ಆ ದುಡ್ಡು ಸರ್ಕಾರದ grant.
ಗೌರ್ಮೆಂಟಿನ ಗ್ರ್ಯಾಂಟು.
Implementation agency corporation, agreement ಮಾಡೋ ಏಜೆನ್ಸಿ ಕಾರ್ಪೊರೇಷನ್, ಕಮಿಷನರಿಗೂ ಅವತ್ತಿನ ಕಮಿಷನರಿಗೂ ಮತ್ತು ಗುತ್ತಿಗೆದಾರಂಗೂ ಅಗ್ರಿಮೆಂಟ್ ಆಗಿರುತ್ತೆ. ಪತ್ರ ವ್ಯವಹಾರ ಮಾಡ್ತಾರೆ, ಇಂಜಿನಿಯರ್ಗೆ ನೋಟಿಸ್ ಕೊಡ್ತಾರೆ, ಇಂಜಿನಿಯರು ಅವ್ರಿಗೆ ನೋಟಿಸ್ ಕೊಡ್ತಾರೆ. ನಾವು ಇದಕ್ಕೆ ಹೇಳ್ತಾ ಇದ್ದೀವಲ್ಲ, ನಾವು ಇದನ್ನು ತಾರ್ಕಿಕ ಅಂತ್ಯಕ್ಕೆ ಅವ್ರಿಗೆ ಮನೆ ಕೊಡಿಸೋ ನಿಟ್ಟಿನಲ್ಲಿ ನಾವು ಖಂಡಿತ ಅವರ ಜೊತೆಗೆ ಇರ್ತೀವಿ. ಅವರನ್ನು ಅವರ ಕಮಿಟಿಯವ್ರ ಜೊತೆಗೂ ನಾನು ಮಾತಾಡಿದ್ದೀನಿ. ಅವರು ಯಾವುದೇ ಹೋರಾಟಕ್ಕೂ ನಾವು ಜೊತೆಗಿರ್ತೀವಿ. ಅವರಿಗೇನಾದರೂ ಬೇರೆ ರೀತಿಯಲ್ಲಿ ಅಧಿಕಾರಿಗಳು ತೊಂದರೆ ಕೊಟ್ಟರೆ ನಾವೇ ನಮ್ಮ ಪಕ್ಷದಿಂದ ಇದರ ಸಲುವಾಗಿ ಹೋರಾಟವನ್ನು ಮಾಡ್ತೀವಿ.